ಅಮ್ಮ, ನಿಮ್ಮ ಮನೆಯ ಪಕ್ಕದಲ್ಲಿದ್ರಲ್ಲ, ಅವ್ರ ದೊಡ್ಡ ಮಗ ಹೋಗ್ಬಿಟ್ನಂತೆ. ಅಡ್ಗೆಯವಳು ಕೊಟ್ಟ ಸುದ್ದಿ ನನ್ನನ್ನ ದಂಗಾಗಿಸಿತ್ತು. ಯಾರು, ಅಮೆರಿಕದಲ್ಲಿದ್ದವನ? ನನ್ನ ಸ್ವರ ನನಗರಿವಾಗದಷ್ಟು ಆಳದಿಂದ ಬಂದಂತಿತ್ತು. ಇರಬೇಕು, ಅಲ್ಲಿ ತುಂಬಾ ಜನರಿದ್ರು. ನಾನು ಎಣಿಸಿದ್ದು ಅಲ್ಲಿದ್ದ ಅಜ್ಜ ಅಜ್ಜಿಯರಲ್ಲಿ ಒಬ್ಬರು ಹೋಗಿರ್ಬೇಕೆಂದು. ಅವರಿಗೆ ನಿಮಗಿಂತಲೂ ಹೆಚ್ಚು ಪ್ರಾಯವಾಗಿತ್ತಲ್ಲ. ಅಲ್ಲಿ ಕೆಲಸ ಮಾಡುವವಳ ಹತ್ರ ಕೇಳಿದಾಗ ಅವರಲ್ಲ, ಅವ್ರ ಮಗ ಹೋದದ್ದು ಎಂದು ಹೇಳಿದಳು. ನನಗೆ ಅವರಿಗೆ ಇನ್ನೊಬ್ಬ ಮಗ ಇರುವುದು ಗೊತ್ತಿರಲಿಲ್ಲ. ಸುದ್ದಿ ಕೇಳಿ ಹೊಟ್ಟೆಯಲ್ಲಿ ಒಂದು ತರ ತಳಮಳ ಶುರುವಾಗಿತ್ತು. ಸಾಯಲು ತಯಾರಾಗಿರುವ ನಮ್ಮಂತಹ ಮುದುಕರು ಬದುಕಿರುವಾಗ ಹೀಗೆ ಮಧ್ಯವಯಸ್ಕ ಮಕ್ಕಳನ್ನ ಇಲ್ಲವಾಗಿಸುವಾಗ ವಿಧಿಯ ಮೇಲೆ ವಿಪರೀತ ಸಿಟ್ಟು ಬರ್ತಿತ್ತು. ಜೀವನ ಸಾಕು ಎಂದು ಸುಸ್ತಾಗಿ ಕುಳಿತ ಮುದುಕರನ್ನ ಬಿಟ್ಟು ಜೀವನದಲ್ಲಿ ಉನ್ನತಿಯ ಮೆಟ್ಟಿಲನ್ನ ಏರ್ತಾ ಇರುವ ಮಕ್ಕಳನ್ನ ಹಠಾತ್ತಾಗಿ ಎತ್ತಿಕೊಂಡು ಹೋಗುವುದು ಎಂತಹ ನ್ಯಾಯ? ಹಲವಾರು ವರ್ಷ ಅಕ್ಕಪಕ್ಕದ ಮನೆಯಲ್ಲಿ ಇದ್ದುದರಿಂದ ಕಣ್ಣೆದುರು ನೋಡಿದ್ದ ಹುಡುಗ. ಚಿಕ್ಕ ಹುಡುಗನಾಗಿನಿಂದಲೂ ನೋಡಿದ್ದೆ. ಹೆಚ್ಚೆಂದ್ರೆ 45ರ ಒಳಗೆ ನನ್ನ ದೊಡ್ಡ ಮಗನ ಪ್ರಾಯದವ. ಸಾಯುವ ವಯಸ್ಸಲ್ಲ. ಬಿಷಪ್ ಕಾಟನ್ ಶಾಲೆಯಲ್ಲಿ 12ನೇ ತರಗತಿ ಮುಗಿಯುತ್ತಲೇ ಕಲಿಯಲು ಅಮೆರಿಕಕ್ಕೆ ಹೋಗಿದ್ದ. ಕಲಿಯುವುದರಲ್ಲಿ ತುಂಬಾ ಹುಷಾರಾಗಿದ್ದ. ತಾಯಿಗೆ ಅವನ ಬುದ್ಧಿವಂತಿಕೆಯ ಬಗ್ಗೆ ಹೇಳಿದಷ್ಟು ಮುಗಿಯದು. ಅಮೆರಿಕದ ಯೂನಿವರ್ಸಿಟಿಯೊಂದರಲ್ಲಿ ಸೀಟು ಸಿಕ್ಕಿ ಅವನು ಅಮೆರಿಕಕ್ಕೆ ಹೋದಾಗ ಹೆತ್ತವರ ಸಂಭ್ರಮ ಸಡಗರ ನೋಡಿದ್ದೆ. ತಮ್ಮ ಮಗನಷ್ಟು ಬುದ್ಧಿವಂತರು ಸುತ್ತಮುತ್ತ ಯಾರೂ ಇಲ್ಲವೆನ್ನುವಂತೆ ಹೆಮ್ಮೆಯಿಂದ ಬೀಗಿದ್ದರು. ಯಾರಿಗಾದ್ರೂ ಆಗುವುದೇ? 3 ದಶಕಗಳ ಹಿಂದೆ ಕಲಿಯಲು ದೇಶ ಬಿಟ್ಟು ಹೊರಗೆ ಹೋಗುತ್ತಿದ್ದವರು ಬಹಳ ಕಮ್ಮಿ. ಇತ್ತೀಚೆಗಿನ 10-15 ವರ್ಷಗಳಲ್ಲಿ ಎಲ್ಲ ಮನೆಯಿಂದಲೂ ಹುಡುಗ ಹುಡುಗಿ ಎನ್ನುವ ಭೇದವಿಲ್ಲದೆ ಒಬ್ಬೊಬ್ಬ ಮಕ್ಕಳಾದರೂ ಕಲಿಯಲು ಹೊರಗೆ ಹೋಗುತ್ತಾರೆ. ಕೆಲವು ಮನೆಯಲ್ಲಿ ಇದ್ದ ಇಬ್ಬರೂ ಮಕ್ಕಳು ಹೊರಗೆ ಹೋಗ್ತಾರೆ. ಕಷ್ಟಪಟ್ಟು ಪಾರ್ಟ್ ಟೈಮ್ ಕೆಲಸ ಮಾಡಿ ಖರ್ಚನ್ನ ಸರಿದೂಗಿಸಿಕೊಂಡು ಹೆಚ್ಚಿನ ಡಿಗ್ರಿಗಳನ್ನ ಪಡೆಯುತ್ತಾರೆ. ಭಾರತೀಯರು ಬುದ್ಧಿವಂತರೆನಿಸಿಕೊಳ್ಳುತ್ತಾರೆ, ಮತ್ತೆ ಅಲ್ಲೇ ಕೆಲಸ ಮಾಡುತ್ತಾರೆ, ಅಲ್ಲಿಯವರೇ ಆಗುತ್ತಾರೆ. ಇಲ್ಲಿ ನಮ್ಮ ಬ್ರೈನ್ ಡ್ರೈನ್ ಆಗಿದೆ ಎಂದು ಅಲವತ್ತುಕೊಳ್ಳುವುದೇ ಬಂತು. ಹುಟ್ಟಿದೂರಿನ ಪ್ರೀತಿ ಉಳಿಸಿಕೊಂಡವರು, ಹೆತ್ತವರನ್ನ ಮರೆಯದವರು ವರ್ಷಕ್ಕೊಮ್ಮೆಯೋ 2 ವರ್ಷಕ್ಕೊಮ್ಮೆಯೋ ಬಂದು ಬೇಸಿಗೆ ಉಳಿಸಿಕೊಳ್ಳುತ್ತಾರೆ. ಆ ಹುಡುಗ ಕಿರಣ್ ಹಾಗೆ 12ನೇ ತರಗತಿ ಮುಗಿಸಿ ಅಮೆರಿಕಕ್ಕೆ ಹೋದವನು ಭಾರತಕ್ಕೆ ಬಂದದ್ದೇ 6 ವರ್ಷಗಳ ನಂತರ ಗ್ರಾಜ್ಯುಯೇಷನ್ ಡಿಗ್ರಿ ಹಿಡಿದುಕೊಂಡು. ಹೋಗುವಾಗ ಆಗಷ್ಟೇ ಮೀಸೆ ಮಾಡಿದ್ದ 18 ವರ್ಷದ ಎಳಸು ಹುಡುಗ 6 ವರ್ಷಗಳ ನಂತರ ಬಂದಾಗ ಸುಂದರ ಯುವಕನಾಗಿ ಬಂದಿದ್ದ. ಅಲ್ಲಿಯ ಹವೆಗೆ ಅವನ ಬಣ್ಣವೇ ಬದಲಾಗಿತ್ತು. ನೋಡಿದ್ರೆ ದೃಷ್ಟಿ ತಾಗುವಷ್ಟು ಚೆನ್ನಾಗಿದ್ದ. ಅವನ ನಡೆ ನುಡಿ ಎಲ್ಲವೂ ಅವನನ್ನ ಅಲ್ಲಿಯವನನ್ನಾಗೆ ಮಾರ್ಪಡಿಸಿತ್ತು. ಬರುವಾಗ ಕೆಲಸದ ಆರ್ಡರ್ ಹಿಡಿದುಕೊಂಡೇ ಬಂದಿದ್ದ. ಅಲ್ಲೇ ಒಂದು ಕಂಪನಿಯಲ್ಲಿ ಕೆಲಸ ಸಿಕ್ಕಿತ್ತು. ಅಪ್ಪ ಅಮ್ಮನಿಗೆ ಮಗನ ಬಗ್ಗೆ ಹೇಳಿದಷ್ಟು ಮುಗಿಯದು. ನೋಡುವವರಿಗೂ ಇದ್ರೆ ಇಂತಹ ಮಗನಿರ್ಬೇಕು ಎನ್ನುವ ಆಸೆ ಹುಟ್ಟಿಸುವಂತಿದ್ದ. ಅವರ ಜಾತಿಯ ಹೆಣ್ಣುಮಕ್ಕಳು ಅವನನ್ನ ಮದುವೆ ಆಗಲು ಸಾಲುಗಟ್ಟಿ ನಿಂತಿದ್ರು. ಇವನು ಆರಿಸುವುದೊಂದೇ ಬಾಕಿ ಇತ್ತು. ಅಪ್ಪ ಅಮ್ಮ ಮದುವೆ ಮಾಡಿಕೊಂಡೇ ಹೋಗೆಂದು ಎಷ್ಟು ಒತ್ತಾಯಿಸಿದ್ರೂ ಅವನು ಒಪ್ಪಿರಲಿಲ್ಲ. ಒಂದು ತಿಂಗಳಿದ್ದು ಬಂದ ಹಾಗೆ ವಾಪಸ್ ಹೋಗಿದ್ದ. ಹೆತ್ತವರಿಗೆ ತನ್ನ ಸಾಧನೆಯ ಹೆಮ್ಮೆಯ ಸಂಭ್ರಮವನ್ನಷ್ಟೇ ಬಿಟ್ಟು ಹೋಗಿದ್ದ. ಅವನ ಒಡ ಹುಟ್ಟಿದವರು ಅಣ್ಣನಷ್ಟು ಬುದ್ಧಿವಂತರಾಗಿರಲಿಲ್ಲ. ತಮ್ಮ ಗ್ರಾಜ್ಯುಯೇಷನ್ ಕೂಡ ಮುಗಿಸಿರ್ಲಿಲ್ಲ.
ತಂಗಿ ಗ್ರಾಜ್ಯುಯೇಟ್ ಮುಗಿಸಿ ಬ್ಯಾಂಕ್ ಒಂದರಲ್ಲಿ ಕೆಲಸಕ್ಕೆ ಸೇರಿದ್ದಳು. ಇಲ್ಲಿದ್ದ ಮಗನನ್ನ ನೋಡಿ ಹೆತ್ತವರು, ಕಿರಣ 1% ಬುದ್ಧಿವಂತಿಕೆ ನಿನ್ನಲ್ಲಿದ್ದಿದ್ರೆ ನೀನು ಅವನ ಹಾಗೆ ಕಲಿಯಬಹುದಿತ್ತು ಎಂದು ಹೇಳ್ತಾ ಇದ್ದದ್ದು ಎಲ್ಲರಿಗೂ ಗೊತ್ತು. ಆಗ ಎರಡನೇ ಮಗ ಹೇಳುವುದಿತ್ತು, ಅವನನ್ನ ಅಮೆರಿಕಕ್ಕೆ ಕಳಿಸಲು ಮಾಡಿದ ಸಾಲವನ್ನ ಇನ್ನೂ ನೀವು ತೀರಿಸ್ತಿದ್ದೀರಿ. ನಾನು ಅವನಾಗಿ ಅಮೆರಿಕಕ್ಕೆ ಹೋಗಿದ್ರೆ ನೀವು ಈ ಮನೆಯನ್ನು ಮಾರಬೇಕಾಗಿತ್ತು, ಇರಲು ಮನೆಯೂ ಇರ್ತಿರ್ಲಿಲ್ಲ. ಈಗ ಮನೆಯೂ ಇದೆ, ನಾನು ನಿಮ್ಮ ಹತ್ತಿರನೂ ಇದ್ದೇನೆ, ನಿಮಗೂ ಯಾರಾದರೂ ಹತ್ತಿರ ಬೇಕಲ್ಲ. 100ಕ್ಕೆ 100 ಸತ್ಯದ ಮಾತು. ಮಗಳು ಯಾವಾಗಲೂ ಒಟ್ಟಿಗೆ ಇರುವುದಿಲ್ಲ, ಅವನು ಬರುವುದಿಲ್ಲ. ಇವನೇ ವೃದ್ಧಾಪ್ಯದ ಊರುಗೋಲು. ಆದ್ರೆ ಅರ್ಥವಾಗುವುದು ನಿಧಾನವಾಗಿ. ಹಾಗೆ ಬಂದು ಹೋದ ಕಿರಣ್ ಅಲ್ಲಿಯದೇ ಒಬ್ಬ ಹುಡುಗಿಯನ್ನ ಮದುವೆಯಾಗಿದ್ದ. ಮದುವೆಯಾದ ಮೇಲೆ ಅಪ್ಪ ಅಮ್ಮನಿಗೆ ಸುದ್ದಿ ಮುಟ್ಟಿಸಿದ್ದ. ಆಗ ಅಪ್ಪ ಅಮ್ಮನಿಗಾಗಿದ್ದ ನಿರಾಸೆಯನ್ನ ನಾನು ನೋಡಿದ್ದೆ. ಹೆಮ್ಮೆ ಪಟ್ಟುಕೊಳ್ಳುವಂತಹ ಮಗ ತಮ್ಮಿಂದ ಕೊಂಡಿ ಕಳಚಿಕೊಂಡನೆಂದು ಬಹಳ ನೊಂದ್ಕೊಂಡಿದ್ರು. ಮದುವೆ ಆಗುವ ಮುಂಚೆ ಹೇಳ್ಬೇಕೆಂದು ಅವನಿಗೆ ಅನಿಸದೇ ಇದ್ದದ್ದು ಹೆತ್ತವರನ್ನ ಘಾಸಿಗೊಳಿಸಿತ್ತು. ಕಟ್ಟಿಕೊಂಡಿದ್ದ ಕನಸುಗಳೆಲ್ಲ ಮುರಿದು ಬಿದ್ದಿದ್ದವು. ಮದುವೆಯಾಗಿ 1.5 ವರ್ಷದ ನಂತರ ಗಂಡ ಹೆಂಡತಿ 1 ವರ್ಷದ ಮಗುವನ್ನೆತ್ತಿಕೊಂಡು ಬಂದಿದ್ದರು. ಬಂದವರು ಒಂದು ಹೋಟೆಲ್ನಲ್ಲಿ ಉಳಿದುಕೊಂಡ್ರು. ಮನೆಯಲ್ಲಿ ಇರಲಿಲ್ಲ. ಭಾರತದ ಮುಖಲಕ್ಷಣ, ಅಮೆರಿಕದ ಬಣ್ಣವತ್ತ ಸುಂದರ ಮಗು. ಹೆತ್ತವರು ಹೃದಯದೊಳಗಿನ ನೋವನ್ನ ಅದುಮಿ ಹಿಡಿದು ಕೆಲವು ದಿನ ಮೊಮ್ಮಗನೊಡನೆ ತೋರಿಕೆಯ ಸಂತಸದಲ್ಲಿದ್ರು. ಮಗನಂತೂ ಇಂದಿನ ಮಗನಾಗಿರ್ಲಿಲ್ಲ. ಅವರ ಸಂಬಂಧದೊಳಗೆ ಒಂದು ವಿಲಕ್ಷಣ ಶೂನ್ಯತೆ ಉಂಟಾಗಿತ್ತು. ಅದೇ ಕೊನೆ ಅವನು ಭಾರತಕ್ಕೆ ಬಂದದ್ದು. ಮತ್ತೆಂದೂ ಬರಲೇ ಇಲ್ಲ. ಅಪ್ಪ ಅಮ್ಮ ಒಮ್ಮೆ ಅಮೆರಿಕಕ್ಕೆ ಹೋಗಿ ಬಂದಿದ್ರು. ಆಗ ಏನಾಯ್ತೋ ಗೊತ್ತಿಲ್ಲ. ಹೆತ್ತವರು ಮಗನಿಂದ ದೂರವಾಗಿದ್ರು. ಅವನು ಸಂಪೂರ್ಣ ಕೊಂಡಿ ಕಳಚ್ಕೊಂಡ್ ಬಿಟ್ಟಿದ್ದ. ಹೆತ್ತವರ ಕೊರಗು ಹೆತ್ತವರಿಗೆ ಗೊತ್ತು. ಇವರು ಕೊಂಡಿ ಕಳಚಿಕೊಂಡಿದ್ರು ಯಾರಿಗೂ ಅರ್ಥವಾಗಿರ್ಲಿಲ್ಲ. ಅವನ ಸುದ್ದಿ ಮಾತಾಡೋದನ್ನ ನಿಲ್ಲಿಸ್ಬಿಟ್ಟಿದ್ರು. ಹೆಮ್ಮೆ, ಅಭಿಮಾನ ಎಲ್ಲ ಕೊಚ್ಚಿ ಹೋಗಿತ್ತು. ಮೊದಲ ಮಗುವಿನ ಮಮತೆಯ ಪುಟಗಳು ಸ್ವಲ್ಪ ಸ್ವಲ್ಪವೇ ಅಳಿಸಿ ಹೋಗ್ತಾ ಇದ್ದದ್ದು ಅವ್ರಿಗೂ ಅರಿವಾಗಿರ್ಲಿಲ್ಲ. ಏನೇ ಆದರೂ ದಿನಗಳು ಯಾರನ್ನೂ ಕಾಯದೆ ಉರುಳ್ತಾ ಇದ್ದವು. ಇಲ್ಲಿದ್ದ ಮಗನಿಗೆ ಅವರದ್ದೇ ಹುಡುಗಿಯನ್ನ ನೋಡಿ ಮದುವೆ ಮಾಡಿದ್ರು. ಮಗ ಜೊತೆಗೆ ಇದ್ದದ್ದು ಅವರಿಗೆ ಬಹಳ ಸಮಾಧಾನವಾಗಿತ್ತು. ಅವನಿಗೊಂದು ಮಗುವೂ ಆಗಿತ್ತು. ಮಗಳಿಗೂ ಮದುವೆಯಾಗಿ ಅವಳು ಗಂಡನ ಮನೆಗೆ ಹೋಗಿದ್ದಳು. ಒಬ್ಬ ಮಗನಾದ್ರೂ ಒಟ್ಟಿಗೆ ಇರುವುದು ಆ ಹಿರಿಯರಿಗೆ ಸಮಾಧಾನವಿದ್ದಿರಬೇಕು. ಹೆಮ್ಮೆ ಪಟ್ಟುಕೊಳ್ಳುವ ಮಗ ದೂರವಾದಾಗ ಹತ್ತಿರವಿದ್ದ ಸಾಮಾನ್ಯ ಮಕ್ಕಳೇ ಪ್ರಿಯರಾಗುತ್ತಾರೆ. ಹೆತ್ತವರಿಂದ ದೂರ ಮಾಡುವ ವಿದ್ಯೆಯಿಂದ ಪ್ರಯೋಜನವೇನು ಎನ್ನುವ ನಿರಾಸೆ ಅವರನ್ನ ಮುತ್ತಿಕೊಂಡಿತ್ತು. ಅವರನ್ನ ನೋಡುವಾಗ ಎರಡನೆಯವನು ಹೆಚ್ಚು ಕಲಿಯದೇ ಇದ್ದದ್ದು ಒಳ್ಳೇದಾಯ್ತು ಎನ್ನುವ ಮಾನಸಿಕ ರಾಜಿ ಒಪ್ಪಂದಕ್ಕೆ ಅವರು ಬಂದಿದ್ದರು ಎಂದು ಅನಿಸ್ತಿತ್ತು. ನೋಡು ನೋಡುತ್ತಿದ್ದಂತೆ ಅವರು ಮುದುಕರಾಗ್ಬಿಟ್ಟಿದ್ರು. ನಾವು ಮುದುಕರಾಗಿದ್ದೆವು. ಕಾರಣಾಂತರಗಳಿಂದ ನಾವು ನಮ್ಮ ಮನೆಯಿಂದ ಬಾಡಿಗೆ ಮನೆಗೆ ಬದಲಾಯಿಸಿದ್ದೆವು. ಮತ್ತೆ ಹೆಚ್ಚು ಸಂಪರ್ಕವಿರಲಿಲ್ಲ. ನನ್ನ ಮನಸ್ಸು ಹಿಂದಿನ ನೆನಪುಗಳನ್ನ ಮೆಲುಕು ಹಾಕ್ತಿರುವಾಗಲೇ ನನ್ನ ಮಗ ಮುಖ ಚಿಕ್ಕದು ಮಾಡಿಕೊಂಡು, ಅಮ್ಮ, ಕಿರಣ್ ಅಮೆರಿಕದಲ್ಲಿ ಹೋಗ್ಬಿಟ್ಟಂತೆ. ಹೌದು ಗೊತ್ತಾಯ್ತು, ಜಯಮ್ಮ ಹೇಳಿದಳು. ನಿನಗೆ ಗೊತ್ತಾಯ್ತು? ಹೇಗಂತೆ ತೀರ್ಕೊಂಡದ್ದು? ನನಗೀಗ ನನ್ನ ಫ್ರೆಂಡ್ ಫೋನ್ ಮಾಡಿದ್ದ. ಅವನು ಮತ್ತು ಕಿರಣ್ ಬಿಷಪ್ ಕಾಟನ್ನಲ್ಲಿ ಕ್ಲಾಸ್ಮೇಟ್ಸ್ ಅಂತೆ. ಕಾರ್ ಆಕ್ಸಿಡೆಂಟ್ನಲ್ಲಿ. ನಾವೆಲ್ಲ ಒಟ್ಟು ಆಟ ಆಡ್ತಿದ್ವಲ್ಲ, ನನ್ನದೇ ಪ್ರಾಯವಿರಬೇಕು. ಛೇ, ಎಲ್ಲರಿಗೂ ತಳಮಳ. ಕಣ್ಣೆದುರು ನೋಡಿದ್ದ, ಒಟ್ಟು ಆಟವಾಡ್ಕೊಂಡಿದ್ದ ಮಧ್ಯ ವಯಸ್ಸಿನ ಹುಡುಗ ನಮಗೆ ಹೀಗಾಗುವಾಗ ಅವನ ಅಪ್ಪ ಅಮ್ಮನಿಗೆ ಹೇಗಾಗಿರ್ಬೋದು? ಇಡೀ ದಿನ ನನಗದೇ ಗೊಂಗು. ಈಗ ಮಧ್ಯಾಹ್ನವರೆಗೆ ಹೋಗಿ ಬಂದವನು ಹೇಳಿದ್ದ, ನಾನು ಅವರ ಮನೆಯ ಹತ್ತಿರವೇ ಹೋಗಿದ್ದೆ. ಅವನ ತಮ್ಮ ಸಿಕ್ಕಿದ್ದ. ಕಾರ್ ಆಕ್ಸಿಡೆಂಟ್ ಅಂತೆ. ಅಲ್ಲಿಯ ಸ್ಪೀಡ್ಗೆ ಆನ್ the spot ಸತ್ತಿದ್ದಂತೆ. ಯಾರಾದರೂ ಅಮೆರಿಕಕ್ಕೆ ಹೋಗುವಿರಾ ಅಥವಾ ಅವನ ಬಾಡಿ ಇಲ್ಲಿಗೆ ತರುತ್ತಾರಾ ಎಂದು ಕೇಳಿದೆ. ಇಲ್ಲ, ಯಾರೂ ಹೋಗುವುದಿಲ್ಲ, ಬಾಡಿನೂ ತರುವುದಿಲ್ಲ ಎಂದ. ನನಗೆ ಶಾಕ್ ಆಯ್ತು. ಅವನಿಗೆ ಎರಡು ಮದುವೆ ಆಗಿದ್ರು, ಎರಡೂ ಡೈವರ್ಸ್ ಆಗಿತ್ತಂತೆ. ಇಬ್ಬರು ಮಕ್ಕಳಿದ್ರು, ಇವನ ಹತ್ತಿರ ಯಾರೂ ಇರ್ಲಿಲ್ವಂತೆ, ಒಬ್ಬನೇ ಇದ್ದಂತೆ. ನಾನ್ ಕೇಳಿದೆ, ಮತ್ತೆ ಯಾರೂ ಇಲ್ಲದೆ ಅವನ ಬಾಡಿಯನ್ನ ಏನ್ ಮಾಡ್ತಾರೆ? ಅಪ್ಪ ಅಮ್ಮ ಹೇಗೆ ತೆಗೆದುಕೊಂಡಿದ್ದಾರೆ? ನಾನು ಒಳಗೆ ಹೋಗಿಲ್ಲ. ಅಪ್ಪನ ಗಲಾಟೆ ಕಂಟ್ರೋಲ್ ಮಾಡಲಿಕ್ಕಾಗಿಲ್ಲ. ಅಮ್ಮ ಪರವಾಗಿಲ್ಲ, ಕಂಟ್ರೋಲ್ ಮಾಡ್ಕೊಂಡಿದ್ದಾರೆ. ಏನ್ ಮಾಡೋದು, ಅವನು ನಮ್ಮಿಂದ ದೂರವಾಗಿ ವರ್ಷಗಳೇ ಕಳೆದಿವೆ, ಕಾಂಟ್ಯಾಕ್ಟ್ ಇರಲಿಲ್ಲ. ಅಲ್ಲಿ ನಮ್ಮ ದೂರದ ನೆಂಟರೊಬ್ಬರಿದ್ದಾರೆ, ಅವರು ಅಲ್ಲಿಗೆ ಹೋಗಿ ಬಾಡಿ ತೆಗೆದುಕೊಳ್ತಾರೆ ಮತ್ತು ಅವರೇ ಲಾಸ್ಟ್ ರೈಟ್ ಮಾಡಿ ಮುಗಿಸುತ್ತಾರೆ ಅಂದ. ಆಗ ನನಗೆ ಹೊಟ್ಟೆ ತೊಳಸಿದಂತಾಯ್ತು. ಅಪ್ಪ ಅಮ್ಮ ತಮ್ಮಂದಿರು ಎಲ್ಲ ಎದ್ದು ಸತ್ತಾಗ ಯಾರು ಇಲ್ಲವೆಂದ್ರೆ ಎಂಥ ಅವಸ್ಥೆ. ಹೆಚ್ಚು ಮಾತಾಡಲಿಕ್ಕಾಗದೆ ಬಂದೆ. ನನಗಂತೂ ಇದನ್ನ ಜೀರ್ಣಿಸಿಕೊಳ್ಳಲಾಗ್ಲಿಲ್ಲ. ಹೌದು, out of sight out of mind ಎನ್ನುವುದು ನಿಜವಾಗಿರ್ಬೇಕು. ಅವನು ಬಹಳ ವರ್ಷದಿಂದ ಬಹಳ ದೂರವಾಗಿದ್ದ, ಸಂಪರ್ಕವನ್ನೇ ಕಳೆದುಕೊಂಡಿದ್ದ. ಹಾಗಾಗಿ ಅವರೊಳಗೆ ಯಾವುದೇ ಮಾನಸಿಕ ಬಂಧನಗಳಿಲ್ಲದೆ ಇರ್ಬೋದು, ನೆನಪುಗಳು ಮಾಸಿರ್ಬೋದು. ಹೆತ್ತ ಒಟ್ಟಿಗೆ ಕರುಳಿನ ಸಂಬಂಧ ಕಳಚಿಕೊಳ್ಳುವುದು, ನೆನಪುಗಳನ್ನ ಮರೆಯುವುದು ಅಷ್ಟು ಸುಲಭವೇ ಎನ್ನುವ ಪ್ರಶ್ನೆಯನ್ನ ಅದುಮಿ ಹಿಡಿದು ಹೇಳಿದ್ದೆ. ಆದರೂ ಮಗ ಮಗನೇ ಅಲ್ವೇ, ಅಣ್ಣ ಅಣ್ಣನೇ ಅಲ್ವೇ, ಅಷ್ಟು ಬಿಟ್ಟು ಬಿಡಲು ಆಗುವುದೇ? ನನ್ನ ಮಗನಿಗೆ ಯಾರೂ ಹೋಗೋದಿಲ್ಲ ಅಥವಾ ಅವನ ಬಾಡಿಯನ್ನ ತರೋದಿಲ್ಲ ಎನ್ನುವುದನ್ನ ಒಪ್ಪಿಕೊಳ್ಳುವುದು ಕಷ್ಟವಾಗ್ತಿತ್ತು. ನನಗೂ ಅನ್ನಿಸ್ತಿತ್ತು, 9 ತಿಂಗಳು ಹೊತ್ತು ಹೆತ್ತ ಕರುಳು, 18 ವರ್ಷ ಬೆಳೆಸಿದ ಪ್ರೀತಿ, ಅವನ ಸಾಧನೆಗಳಿಂದ ಹೆಮ್ಮೆ ಪಟ್ಟುಕೊಂಡ ಮನಸ್ಸು ಅಷ್ಟು ದೂರವಾದುದಾದ್ರೂ ಹೇಗೆ? ಹೆಣವನ್ನ ನೋಡದೇ ಇರುವುದು ಹೇಗೆ ಸಾಧ್ಯ? ಬಹುಶಃ ಅವರ ಹತ್ತಿರ ವೀಸಾ ಇರ್ಲಿಕ್ಕಿಲ್ಲ. ನನ್ನಷ್ಟಕ್ಕೆ ನಾನಂದಾಗ ಮಗ, ಇಂಥ ಸಂದರ್ಭಗಳಲ್ಲಿ ಎಮರ್ಜೆನ್ಸಿ ವೀಸಾ ಸಿಗುವುದಂತೆ, ಹೆತ್ತವರಿಗೆ ಆಗದೆ ಇದ್ರೂ ತಮ್ಮನಾದ್ರೂ ಹೋಗ್ಬೋದಿತ್ತು. ಅಲ್ಲದೆ ಎಷ್ಟೋ ಜನ ಅಲ್ಲಿ ಸತ್ತವರ ಹೆಣವನ್ನ ಇಲ್ಲಿಗೆ ತರ್ತಾರಲ್ಲ. ಮೊನ್ನೆ ಮೊನ್ನೆ ಒಬ್ಬ ಇಲ್ಲಿಂದ ಡೆಪ್ಯುಟೇಷನ್ ಹೋದವನು ಮಿಸ್ಸೂರಿ ನದಿಯಲ್ಲಿ ಮುಳುಗಿ ಸತ್ನಲ್ಲ, ಅವನ ಬಾಡಿಯನ್ನು ತಂದಿದ್ರಲ್ಲ. ಹೋಗ್ಬೋದಿತ್ತು, ಹೋಗ್ಲಿಲ್ಲ, ಹೆಣವನ್ನು ತರಲಿಲ್ಲ. ಯಾಕೆ? ಕಾರಣ ಅವರಿಗೆ ಗೊತ್ತು. ಎಲ್ಲ ಕೊಂಡಿಗಳು ಕಳಚಿಕೊಂಡ ಮೇಲೆ ಸಂಬಂಧಗಳಿಗೆ ಬೆಲೆಯೇ ಇಲ್ವೇನೋ. ಅದು ತಾಯಿ ಮಗನ ತಂದೆ ಮಗನ ಸಂಬಂಧಕ್ಕೂ ಅನ್ವಯವಾಗುವುದೇನೋ. ಕಲಿಯುಗ. ನನ್ನ ಮಗ ಇಂಟರ್ನೆಟ್ನಲ್ಲಿ ಅವನ ಹೆಸರು ಹಾಕಿ ಹುಡುಕಿದಾಗ ಸಿಕ್ಕಿದ ಮಾಹಿತಿಯನ್ನ ನೋಡಿ ಹೊಟ್ಟೆಯ ಸಂಕಟ ಇನ್ನೂ ಹೆಚ್ಚಾಗಿತ್ತು. ಹಲವಾರು ಡಿಗ್ರಿಗಳನ್ನ ಮಾಡಿಕೊಂಡಿದ್ದ ಕಿರಣ್ ಬಹಳ ಒಳ್ಳೆಯ ಕೆಲಸದಲ್ಲಿದ್ದ, ಸ್ವಂತ ಬಿಸ್ನೆಸ್ ಶುರು ಮಾಡಿದ್ದ. ಅವನು ಬಿಸ್ನೆಸ್ ಕಾನ್ಫರೆನ್ಸ್ನಲ್ಲಿ ಮಾತಾಡ್ತಾ ಇರುವ ಭಾಗಗಳು ಯೂಟ್ಯೂಬ್ನಲ್ಲಿ ಇದ್ದವು. ಅದೇ ಸುಂದರ ಯುವಕ, ಕೂದಲು ಸ್ವಲ್ಪ ಹಿಂದೆ ಸರಿದಿದ್ದು ಬಿಟ್ರೆ ಹಾಗೆ ಇದ್ದ. ತನ್ನ ಮಾತುಗಳಿಂದ ಕೇಳುಗರನ್ನ ಮೋಡಿ ಮಾಡುವ ಅವನನ್ನ ನೋಡಿ ನನ್ನ ಕಣ್ಣುಗಳು ಒದ್ದೆಯಾಗಿದ್ದವು. ಇಂಥ ಮಗನ ಯಶಸ್ಸನ್ನ ನೋಡುವ ಭಾಗ್ಯ ಆ ಹೆತ್ತವರಿಗಿರ್ಲಿಲ್ವೇ? ಯಾಕೆ ಸ್ವಲ್ಪವೂ ರಾಜಿ ಮಾಡಿಕೊಳ್ಳದೆ ದೂರ ಮಾಡಿಕೊಂಡ್ರು? ಬಿಸ್ನೆಸ್ ಮ್ಯಾನೇಜ್ಮೆಂಟ್ನ ಬಗ್ಗೆ ಅಷ್ಟೊಂದು ಆಳವಾಗಿ ಮಾತಾಡಬಲ್ಲ ಅಷ್ಟು ಬುದ್ಧಿವಂತ ಹುಡುಗನಿಗೆ ಅಪ್ಪ ಅಮ್ಮನ ಪ್ರೀತಿಯನ್ನ ಹೇಗೆ ಮ್ಯಾನೇಜ್ ಮಾಡುವುದೆನ್ನುವುದು ಅರ್ಥವಾಗ್ಲಿಲ್ಲ. ಯಾಕೆ? ಹೇಗೆ ಅವರ ಪ್ರೀತಿ ಮರ್ತೋಯ್ತು? ಅವನು ಹೇಗೆ ಅವರನ್ನ ದೂರ ಮಾಡಿದ್ದ ಎನ್ನುವ ಪ್ರಶ್ನೆಗಳು ಮನದ ಮುಂದೆ ತಕ ತಕ ಕುಣಿಯಲು ಪ್ರಾರಂಭಿಸಿದಾಗ ಕೈ ಕಾಲಿನ ಬಲವೇ ಉಡುಗಿದಂತಾಗಿತ್ತು. ಸಂಬಂಧಗಳ ತಳಪಾಯ ಎಷ್ಟೊಂದು ದುರ್ಬಲವಾಗಿರುತ್ತೆ, ಎಷ್ಟು ಬೇಗ ಕಳಚಿಕೊಳ್ಳುತ್ತೆ. ಕೆಲವೊಮ್ಮೆ ಅನಿಸುತ್ತೆ ಈ ಪ್ರೀತಿ ಪ್ರೇಮ ನಮ್ಮವರೆನ್ನುವ ವಾಂಛೆ ಎಲ್ಲ ಸುಳ್ಳೆ ಎಂದು. ಯಾವುದಾದರೂ ಕಾರಣಕ್ಕೆ ನಾವು ಸ್ವಲ್ಪ ವಿಚಲಿತರಾದರೆ ಎಲ್ಲ ಸಂಬಂಧಗಳು ಕುಸಿದು ಬೀಳುತ್ತೆ.
ಎಲ್ಲರಿಗೂ ಸಂಬಂಧಗಳನ್ನ ಉಳಿಸ್ಬೇಕೆನ್ನುವ ಕಾಳಜಿ ಇದ್ರೆ ಮಾತ್ರ ಸಂಬಂಧಗಳು ಉಳಿಯುತ್ತೆ. ಒಬ್ಬರಿಂದಲೇ ಎಲ್ಲ ಸಂಬಂಧಗಳನ್ನ ಹಿಡಿದಿಟ್ಟುಕೊಳ್ಳುವುದು ಸಾಧ್ಯವೇ ಇಲ್ಲ. ಹೆತ್ತವರ ಮಕ್ಕಳ ಸಂಬಂಧವೇ ಉಳಿಯದಿದ್ರೆ ಬೇರೆ ಸಂಬಂಧಗಳು ಹೇಗೆ ಉಳಿದಾವು? ಜೀವವನ್ನೇ ಒತ್ತೆ ಇಟ್ಟು ಹೆತ್ತು ಕಷ್ಟಪಟ್ಟು ಬೆಳೆಸಿದ ಮಕ್ಕಳನ್ನ ಹೆಮ್ಮೆ ಪಡ್ಕೊಂಡು ಕೈ ಮೀರಿ ಖರ್ಚು ಮಾಡಿ ಹೊರದೇಶಕ್ಕೆ ಕಳಿಸುವುದು ಸಂಪೂರ್ಣ ಕರುಳು ಬಳ್ಳಿಯನ್ನೇ ಕಿತ್ತೊಗೆಯಲೆ. ಮಕ್ಕಳು ಹೆತ್ತವರಿಂದ ಇಷ್ಟು ದೂರವಾಗುವುದು ಹೇಗೆ? ಹೆತ್ತವರ ಮೇಲಿದ್ದ ಪ್ರೀತಿ ಹೊರದೇಶದ ವಾತಾವರಣದಲ್ಲಿ ಕೊಚ್ಚಿ ಹೋಗುವುದು ಹೇಗೆ? ಹೆತ್ತವರು ಮಕ್ಕಳೊಡನೆ ರಾಜಿ ಮಾಡಲಾಗದಷ್ಟು ದೂರವಾಗುವುದು ಹೇಗೆ? ಎಲ್ಲರಿದ್ದು ಅನಾಥರಂತೆ ಯಾವುದೋ ದೇಶದಲ್ಲಿ ಸತ್ತು ಮಣ್ಣಾಗುವ ಬುದ್ಧಿವಂತ ಮಕ್ಕಳು ಯಾರಿಗಾದರೂ ಬೇಕೇ? ಉತ್ತರವಿಲ್ಲದ ಪ್ರಶ್ನೆಗಳು. ಎಲ್ಲರೂ ಹೀಗಿರುವುದಿಲ್ಲ ಎನ್ನುವುದನ್ನು ಒಪ್ಪಿಕೊಂಡರೂ ಹೆತ್ತವರಿಗೆ ಮಕ್ಕಳಿಲ್ಲ, ಮಕ್ಕಳಿಗೆ ಹೆತ್ತವರಿಲ್ಲ ಎನ್ನುವ ದುರಂತದ ಕಾಲಕ್ಕೆ ನಾವು ಸಾಕ್ಷಿಗಳಾಗುತ್ತಿದ್ದೇವೆಯೇ ಎನ್ನುವ ಪ್ರಶ್ನೆಯಂತೂ ಕಾಡುತ್ತಿದೆ. ಬ್ರೈನ್ ಡ್ರೈನ್ನ ಜೊತೆಗೆ ಎಷ್ಟೋ ಹೆತ್ತವರು ಮಕ್ಕಳನ್ನ ಕಳೆದುಕೊಳ್ಳುತ್ತಿದ್ದಾರೆಯೇ? ಇಷ್ಟು ದಿನ ಹೆತ್ತವರು ಸತ್ತಾಗ ಮಕ್ಕಳು ಹತ್ತಿರನೇ ಇರ್ತಿರಲಿಲ್ಲ ಎನ್ನುವ ಕೊರಗಿತ್ತು. ಈಗ ಮಕ್ಕಳು ಸತ್ತಾಗ ಹೆತ್ತವರು ಇಲ್ಲ ಎನ್ನುವುದನ್ನ ಜೀರ್ಣಿಸಿಕೊಳ್ಳಲೇ ಕಷ್ಟವಾಗ್ತಿತ್ತು. ಮನಸ್ಸುಗಳು ಇಷ್ಟೊಂದು ಖಾಲಿ ಆಳಗಳಾಗ್ತಿರುವುದು ಹೇಗೆ? ಮಮತೆಯ ಪುಟಗಳು ಅಳಿಸಿ ಹೋಗ್ತಾ ಇರುವುದು ಹೇಗೆ? ಜಾಗತೀಕರಣ ಕಕ್ಕುತ್ತಿರುವ ಕೆಡಕುಗಳಲ್ಲಿ ಸಂಬಂಧಗಳು ಸುಟ್ಟು ಕರಕಲಾಗ್ತಾ ಇರುವುದು ಒಂದೇ. ಮನದ ಮುಂದೆ ಬರುವ ಪ್ರಶ್ನೆಗಳು ಹೆದರಿಕೆ ಹುಟ್ಟಿಸ್ತಾ ಇದ್ದವು. ಇವತ್ತು ಒಂದು ಮನೆಯ ನೋವು ನಾಳೆ ಎಲ್ಲ ಮನೆಯ ನೋವು ಆಗ್ಬೋದು ಎನ್ನುವ ಭೀತಿ ಹುಟ್ಟಿಕೊಂಡಿತ್ತು. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.